ನನ್ನೆಲ್ಲ ಸ್ನೇಹ ಬಂಧ ಮಿತ್ರರು ಕೂಡ ನಮಸ್ಕಾರ ಸ್ನೇಹಿತರೆ. ನಾವಿಂದು ಚನ್ನಗಿರಿಯಿಂದ ಉತ್ತರ ಕರ್ನಾಟಕ ಭಾಗಕ್ಕೆ ಒಂದು ಚಿಕ್ಕ ಪಯಣ ಬೆಳೆಸಿದ್ದೀವಿ. ನಾನು ಮತ್ತು ನನ್ನ ಸ್ನೇಹಿತ ಮಧು ಜೊತೆಗೂಡಿ ಪ್ರಾರಂಭದಲ್ಲಿ ನಮ್ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಸ್ಬಿಟ್ಟು ಅಲ್ಲಿಂದ ಯಾವುದೇ ವಿಘ್ನ ಬರಲೇ ಇರಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಬೇಡ್ಕೊಂಡು ಆತನ ಆಶೀರ್ವಾದದೊಂದಿಗೆ ನಾವು ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಉತ್ತರ ಕರ್ನಾಟಕ ಭಾಗಕ್ಕೆ ನಾವು ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ನಾವೆಲ್ಲ ಮಲೆನಾಡಿನ ಅಂಚಿನಲ್ಲಿರ್ತಕ್ಕಂಥ ಜನಗಳು. ನಮ್ಮ ನಮ್ಮ ಫ್ರೀ ಟೈಮಲ್ಲಿ ನಾವು ಮಲೆನಾಡು ಭಾಗಕ್ಕೆ ಹೋಗ್ತೀವಿ. ಅಲ್ಲಿರ್ತಕ್ಕಂಥ ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನ, ಐತಿಹಾಸಿಕ ಸ್ಥಳಗಳನ್ನ ಮತ್ತೆ ಪ್ರಕೃತಿಯ ಸೊಬಗನ್ನ, ಮಲೆನಾಡು ಪ್ರಕೃತಿಗೆ ತುಂಬ ಹೆಸರುವಾಸಿ ಆಗಿರುವಂಥದ್ದು, ಪ್ರಕೃತಿಯ ಸೊಬಗನ್ನ ಸವಿದ್ಬಿಟ್ಟು ಬರ್ತೀವಿ. ಆದ್ರೆ ನಮ್ಮ ಕರ್ನಾಟಕದ ಹೆಮ್ಮೆ, ಕರ್ನಾಟಕದ ಸಾಂಸ್ಕೃತಿಕ ಹಿರಿಮೆ ನಮ್ಮ ಉತ್ತರ ಕರ್ನಾಟಕ. ಅಲ್ಲೇ ಭಾಷೆ, ಜನಜೀವನ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕದ ಮೂಲ ಸಂಸ್ಕೃತಿ ಇವತ್ತು ಕೂಡ ನೆಲೆಯಾಗಿರ್ತಕ್ಕಂಥದ್ದು ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿ ಹೊರಟ್ವಿ ಸ್ನೇಹಿತರೆ. ಪ್ರಾರಂಭದಲ್ಲಿ ನಾವು ಕಾಲಿಟ್ಟಿದ್ದು ಹಾವೇರಿ ಜಿಲ್ಲೆ, ಉತ್ತರ ಕರ್ನಾಟಕ ಭಾಗದ ಹಂಚಿನ ಇರ್ತಕ್ಕಂಥದ್ದು ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮಾವೂರು ಅಂತ ಹೇಳ್ಬಿಟ್ಟು ಒಂದು ಗ್ರಾಮದಲ್ಲಿ ನಾವು ಟಿಫನ್ ಮಾಡಿದ್ವಿ. ಉತ್ತರ ಕರ್ನಾಟಕದ ಖಾದ್ಯದ ವೈಶಿಷ್ಟ್ಯ ನಮಗೆ ಎಲ್ಲೇನೆ ಸಿಕ್ಕಿದ್ದು. ನಾನು ಮತ್ತು ನಮ್ಮ ಸ್ನೇಹಿತ ಮಧು ಜೊತೆಗೂಡಿ ಹೋಗ್ತಿರೋಂಥ ಈ ಒಂದು ಪಯಣದಲ್ಲಿ ಅಲ್ಲಿಬ್ಬರು ಕೂಡ ನಾಷ್ಟ ಮಾಡಿದ್ವಿ. ಯಾವ ಊರಿದು?
ಮಾವೂರು.
ಮಹು ಮಹು ಯಾವ ಊರು ಹೇಳಿ?
ಮಾವೂರು.
ಮಾವೂರು. ಹ್ಮ್ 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 ಹಾವೇರಿ ಜಿಲ್ಲೆನಾ? ಯಾವ ಜಿಲ್ಲೆ?
ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲೆ. ಹಾಂ ಹಾಂ ಹಾಂ.
ತಾಲೂಕು ಸವಣೂರು.
ಸವಣೂರು ತಾಲೂಕು. ಓಕೆ. ಸ್ನೇಹಿತರೆ, ನಾವು ಮುಂದೆ ಶಿಗ್ಗಾಂವಿ ತಾಲೂಕಿಗೆ ಕಾಲಿಟ್ವಿ. ಅಲ್ಲಿ ಶಿಶುನಾಳ ಗ್ರಾಮಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಮನಸ್ಸು ಮಾಡಿದ್ವಿ. ರಿಯಲಿ ಹೇಳ್ಬೇಕಂತ ಹೇಳಿದ್ರೆ ಶಿಶುನಾಳ ಗ್ರಾಮ ನಮ್ಮ ತುಂಬಾ ಆಸೆಯಿಂದ ಹೋಗ್ಬೇಕಂತ ಅಪೇಕ್ಷೆ ಪಟ್ಟಂತ ಊರು. ಯಾಕೆ ಅಂತ ಹೇಳಿದ್ರೆ, ಆ ಶಿಶುನಾಳ ಶರೀಫರು ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರ ಏಕತೆಯ ಒಂದು ನಂಟು ಬೆಸುಗೆ ಆಗಿದ್ದಂಥ ಶಿಶುನಾಳ ಶರೀಫರು ಅವರ ಒಂದು ಗ್ರಾಮಕ್ಕೆ ನಾವು ಕಾಲಿಟ್ಟಾಗ ನಿಜವಾಗಿ ರೋಮಾಂಚನ ಅನಿಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಪರಿಸರ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಈಗಲೂ ಕೂಡ ಅಲ್ಲಿ ಅವರ ತತ್ವದ ಭಾವ, ಆ ತತ್ವದ ಪರಿಣಾಮಗಳು ನಮಗೆ ಕಾಣ್ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಾವು ನೋಡಿದಲ್ಲೆಲ್ಲೂ ಕೂಡ ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ನಾವು ನೋಡಿದಾಗ ಏನ್ ನೋಡ್ತೀವೋ ಆ ಪರಿಸರ ನೋಡ್ತಾ ಹೋದ್ವಿ. ಪ್ರಾರಂಭದಲ್ಲಿ ನಾವು ಹೋದ ತಕ್ಷಣ ಎದುರಾಗಂಥದ್ದು ತಮ್ಮ ಗುರುಗಳಾದಂತಹ ಗುರುಗೋವಿಂದ ಭಟ್ಟರ ಜೊತೆಗೂಡಿರ್ತಕ್ಕಂಥ ಶಿಶುನಾಳ ಶರೀಫರ ವಿಗ್ರಹವನ್ನು ನೋಡಿದ್ರೆ ಅದ್ರ ಮಧ್ಯೆ ಇರ್ತಕ್ಕಂಥದ್ದು ಶಿಶುನಾಳಧೀಶ ಬಯಲು ಬಸವೇಶ್ವರರ ಒಂದು ಸ್ತಬ್ಧ ಶಿಲ್ಪವನ್ನು ನೋಡ್ತೀವಿ.
ಇವರಿಬ್ಬರ ಶಿಲ್ಪಗಳು ಕೂಡ ಇರ್ತಕ್ಕಂಥದ್ದು ಶಿಶುನಾಳ ಶರೀಫರ ತಂದೆ ಮತ್ತು ತಾಯಿಯ ಸಮಾಧಿಯ ಮುಂದ್ ಮುಂಭಾಗದಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವೀಗ ನೋಡ್ತಿರೋಂಥದ್ದು ಶಿಶುನಾಳ ಶರೀಫರ ತಂದೆ ಮತ್ತು ತಾಯಿಯ ಸಮಾಧಿ ಸಮಾಧಿ ಸ್ಥಳ. ಅವರು ಸಮಾಧಿ ಸ್ಥಳದ ಪಕ್ಕದಲ್ಲೇ ಇವರು ಕೂಡ ಸಮಾಧಿ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ತಂದೆ ತಾಯಿ ಮೇಲೆ ಅಪಾರವಾದಂಥ ಪ್ರೀತಿ ಮತ್ತೆ ಗೌರವ ಇತ್ತು, ಬಹಳ ಪೂಜನೀಯ ಭಾವನೆಯಲ್ಲಿ ನೋಡ್ತಾ ಇದ್ರು. ಆ ಉದ್ದೇಶಕ್ಕೆ ಅವರು ತನ್ನ ತಾನು ಸತ್ತ ನಂತರ ತನ್ನ ಸಮಾಧಿನ ಇಲ್ಲೇ ಮಾಡ್ಬೇಕಂತ ಹೇಳಿರ್ತಾರೆ ತನ್ನ ಭಕ್ತರಿಗೆ ಮತ್ತು ಅನುಯಾಯಿಗಳಿಗೆ. ಅದೇ ರೀತಿಯಾಗಿ ಇಲ್ಲಿ ಅವರು ಸಮಾಧಿ ಆಗ್ತಾರೆ. ಅವ್ರು ನೆಟ್ಟಂತಹ ಬೇವಿನ ಮರ ಈಗಲೂ ಕೂಡ ಅಲ್ಲಿದೆ, ನೀವು ನೋಡ್ಬೋದು. ಅವತ್ತಿನ ಕಾಲದಲ್ಲಿ ಅವರು ತನ್ನ ತಾಯಿ ತಂದೆಯ ಸಮಾಧಿಯ ಸ್ಥಳವನ್ನೇ ಮೆಕ್ಕ ಮದೀನ ಮತ್ತೆ ಕಾಶಿಗೆ ಅನ್ನೋ ರೂಪದಲ್ಲಿ ಅವ್ರು ನೋಡ್ತಾ ಇದ್ರಂತೆ. ಈಗ ನೋಡ್ತಿರೋಂಥದ್ದು ಬೇವಿನ ಮರ, ಸ್ವತಃ ಶಿಶುನಾಳ ಶರೀಫರೇ ನೆಟ್ಟು ಬೆಳೆಸಿದಂತಹ ಬೇವಿನ ಮರ. ಎರಡು ಬೇವಿನ ಮರಗಳು, ಒಂದು ಮಲ್ಲಿಗೆಯ ಒಂದು ಬಳ್ಳಿಯನ್ನ ಹಾಕ್ತಾರೆ, ಅದು ಕೂಡ ನಾವು ನೀವು ಇವತ್ತು ನೋಡ್ಬೋದು. ಅವೆರಡು ಕೂಡ ಸಾಕ್ಷಿಯಾಗಿ ನಿಂತಿದೆ ಸ್ನೇಹಿತರೆ. ಈಗ ನೀವು ನೋಡ್ತಿರೋಂಥದ್ದು ಬಹಳ ಕುತೂಹಲದಲ್ಲಿ ಇರ್ತಕ್ಕಂಥ ಒಂದು ಆ, ಪದ ಏನು ಅಂತ ಹೇಳಿದ್ರೆ ಶಿಶುನಾಳ ದೇಶ ಅಂತ. ಅವರು ಎಲ್ಲ ತತ್ವಪದಗಳಲ್ಲೂ ಕೂಡ ಶಿಶುನಾಳ ದೇಶ ಅಂತ ಸೇರಿಸ್ತಾರೆ. ಶಿಶುನಾಳ ದೇಶನ ಯಾಕೆ ತಗೊಂತಾರೆ ಅಂತ ಹೇಳಿದ್ರೆ ಅವರ ಊರಿನ ಶಿಶುನಾಳ ಗ್ರಾಮದ ಆ, ಒಂದು ದೈವ, ಊರಿನ ಮುಖ್ಯ ದೇವರಾಗಿರ್ತಕ್ಕಂಥದ್ದು ಬಸವೇಶ್ವರ ದೇವಸ್ಥಾನ, ಬಯಲ ಬಸವೇಶ್ವರ, ಅದು ಒಂದು ಸ್ತಂಭ ಶಿಲ್ಪ. ಸ್ನೇಹಿತರೆ, ಇವಾಗ ನೋಡ್ತಿರೋಂಥದ್ದು ಶಿಶುನಾಳ ಶರೀಫರ ಸಮಾಧಿಯ ಹಿಂಭಾಗದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಸುಮಾರು ಚಿತ್ರಪಟಗಳು ನೀವು ನೋಡ್ಬೋದು. ಶಿಶುನಾಳ ಶರೀಫರ ಅವತ್ತಿನ ಕಾಲದಲ್ಲಿ ಮಾಡಿದಂತಹ ಪವಾಡಗಳೇನಿದಾವಲ್ಲ, ಅವೆಲ್ಲ ಪವಾಡಗಳನ್ನ ಕೂಡ ಇಲ್ಲಿ ಸಚಿತ್ರ ಸಮೇತವಾಗಿ ಬಿತ್ತರಿಸಿರೋಂಥದ್ದನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಬೋದು. ಈಗಲೂ ಕೂಡ ನೀವು ಬಂದಾದ್ರೆ ಇವನ್ನ ನೋಡ್ಬೋದು. ಅಲ್ಲಿ ತುಂಬಾ ಚೆನ್ನಾಗಿ ಚಿತ್ರಿಸಿಟ್ಟಿದ್ದಾರೆ. ಶಿಶುನಾಳ ಶರೀಫರ ಅವತ್ತಿನ ಕಾಲದಲ್ಲಿ ಆ ಡಂಬಾಚರಣೆಗಳು ಮತ್ತೆ ಅಂಧಾಚರಣೆಗಳು, ಮೂಢನಂಬಿಕೆಗಳನ್ನ ಕಟುವಾಗಿ ವಿರೋಧಿಸ್ತಿದ್ದಂತಹ ಮಹಾನ್ ಸಂತರವರು. ಆ ವಿರೋಧಿಸಿದಂತಹ ಸಂದರ್ಭದಲ್ಲಿ ಆದಂತಹ ಸವಾಲುಗಳನ್ನ ಸ್ವೀಕರಿಸ್ಬಿಟ್ಟು ಸಮಾಜದ ಏಳಿಗೆಗೆ ಮತ್ತೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಮಾಡಿದಂತ ಅನೇಕ ಪ್ರಯತ್ನಗಳನ್ನ ಇಲ್ಲಿ ಸುವಿಸ್ತರವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಸಾಧನ ಮಾಡುವ ಹಾದಿ ಒಂದೇ, ಬಿಂದು ಒಂದೇ, ನಿಜಾನಂದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ. ಇದನ್ನು ಬಹಳ ಸ್ಪಷ್ಟವಾಗಿ ಅಲ್ಲಿ ದೇವಸ್ಥಾನದಲ್ಲಿ ನೋಡ್ಬೋದು ಸ್ನೇಹಿತರೆ. ನಾವು ಈ ಹೋದ ತಕ್ಷಣ ಎದುರಿಗೆ ಕಾಣಂಥದ್ದೇ ಆ ದೇವಸ್ಥಾನದಲ್ಲಿ ಅದು. ನೀವು ನೋಡ್ತಿರೋಂಥ ಈ ಒಂದು ಸಮಾಧಿ ಸ್ಥಳ ಏನಿದೆ, ಅಲ್ಲಿರ್ತಕ್ಕಂಥ ಅವರ ವಂಶಾವಳಿಯಲ್ಲಿ ಇರ್ತಕ್ಕಂಥವ್ರು ವಂಶಜರು ಅಲ್ಲಿ ಪೂಜೆಯನ್ನು ಕೂಡ ಮಾಡ್ತಾರೆ. ಹಿಂದೂ ಮತ್ತೆ ಮುಸ್ಲಿಂ ಎರಡೂ ಶೈಲಿಯಲ್ಲೂ ಕೂಡ ಅಲ್ಲಿ ಪೂಜೆಗಳು ನಡೀತದೆ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಹಿಂದೆಂದೂ ಕಾಣದಿರೋಂತಹ ಮಹಾನ್ ಸಂತ, ಮತ್ತಷ್ಟೇ ಅಲ್ಲ, ಮಹಮ್ಮದ್ ಮೊಟ್ಟ ಮೊದಲ ಕನ್ನಡದ ಮೊಟ್ಟ ಮೊದಲ ಮಹಮ್ಮದೀಯ ಕವಿ. ಈತನ ತತ್ವಪದಗಳಲ್ಲಿ ಕೊನೆಯ ಭಾಗದಲ್ಲಿ ಶಿಶುನಾಳ ದೇಶ ಅಂತ ಹೇಳ್ಬಿಟ್ಟು ಆತ ಸೇರಿಸಿರ್ತಾರೆ. ಶಿಶುನಾಳ ದೇಶ ಬೇರೆ ಅನ್ನೋದಲ್ಲ, ನೀವೇನು ನೋಡ್ತಿದ್ದೀರಲ್ಲ ಇದೇ ಶಿಶುನಾಳ ದೇಶ. ಶಿಶುನಾಳ ಗ್ರಾಮದ ಮುಖ್ಯ ದೇವರು ಬಸವೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಬಯಲು ಬಸವೇಶ್ವರ ಅಂತ ಇಲ್ಲಿ ಆಡು ಭಾಷೆಯಲ್ಲಿ ಕರೀತಾರೆ. ಬಸ ಬಯಲು ಬಸವೇಶ್ವರ ಇದ್ಯಾವತ್ತು ದೇವಸ್ಥಾನದ ಮೇಲೆ ಗೋಪುರ ಏನು ಇಲ್ಲ ಇಲ್ಲಿ. ಇಲ್ಲಿರ್ತಕ್ಕಂಥ ಸ್ತಂಭ ಶಿಲ್ಪದಲ್ಲಿ ಬಸವಣ್ಣನ ಮೂರ್ತಿನ ಕೆತ್ತಲಾಗಿದೆ. ಹಾಗಾಗಿ ಇದನ್ನ ಬಲ ಬಯಲು ಬಸವೇಶ್ವರ ಅಂತ ಹೇಳ್ಬಿಟ್ಟು ಕರೀತಾರೆ. ನಾವಲ್ಲಿ ಹೋದಾಗ ನಾವ್ ಇದು ನೋಡ್ಬೇಕನ್ನೋ ಬಹಳ ಕುತೂಹಲ ಇತ್ತು ನಮಗೆ. ಯಾಕೆಂದ್ರೆ ಶಿಶುನಾಳ ದೇಶ ಅಂದ್ರೆ ನಾವೆಲ್ಲ ಅವ್ರು ಗುರು ಗೋವಿಂದ ಭಟ್ರಾಗಿರ್ಬೋದೇನೋ ಅಂತ ನಾವು ಅಂದ್ಕೊಂಡಿದ್ವಿ, ಆದ್ರೆ ಅದೆಲ್ಲ ಅಲ್ಲ.
ಶಿಶುನಾಳ ಗ್ರಾಮದ ಮುಖ್ಯ ದೇವರು. ಸ್ನೇಹಿತರೆ, ಶಿಶುನಾಳ ಶರೀಫರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಂತ, ಚರಿತ್ರೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಬೇಕಂತ ಹೇಳಿದ್ರೆ, ಇವರ ಪೂರ್ತಿ ಹೆಸರು ಮೊಹಮ್ಮದ್ ಶರೀಫ್ ಸಾಹೇಬ್ರು ಅಂತ ಹೇಳ್ಬಿಟ್ಟು. ಆದ್ರೆ ಇವರ ಕಾಲಕ್ರಮೇಣವಾಗಿ ಮುಂದೆ ಇವರು ಜ್ಞಾನಸೂರ್ಯ ಶ್ರೀ ಶರೀಫ್ ಶಿವಯೋಗಿ ಅಂತ ಹೇಳ್ಬಿಟ್ಟು ಹೆಸರನ್ನ ತಗೊಳ್ತಾರೆ ಸ್ನೇಹಿತರೆ. ಇವರು ಹುಟ್ಟಿದ್ದು ಶಿಶುನಾಳದಲ್ಲಿ, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲೆ. ಮಾರ್ಚ್ ಏಳನೇ ತಾರೀಕು ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಜನಿಸ್ತಾರೆ. ಇವರು ದೇಹತ್ಯಾಗ ಮಾಡಿದ್ದು ಮಾರ್ಚ್ ಏಳನೇ ತಾರೀಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಎಕ್ಸಾಕ್ಟ್ ಆಗಿ ಎಪ್ಪತ್ತು ವರ್ಷಗಳ ಕಾಲ ಇವರು ಬದುಕಿರ್ತಾರೆ. ಇವರ ತಂದೆ ಇಮಾಮ್ ಸಾಹೇಬರು, ತಾಯಿ ಹಜೂಮ, ಈ ಶ್ರೀಗಳ ಹೆಂಡತಿ ಫಾತಿಮಾ ಇವ್ರನ್ನ ಮದುವೆ ಆಗಿರ್ತಾರೆ. ಇವ್ರಿಗೊಬ್ಳು ಮಗಳು ಕೂಡ ಇರ್ತಾಳೆ, ಅವ್ರು ಲತ್ತುಮ್ಮ ಅಂತ ಹೇಳ್ಬಿಟ್ಟು ಮಗಳು. ಏಳು ವರ್ಷದ ಕಾಲಾಂತರದಲ್ಲಿ ಅವರು ಕೂಡ ತೀರೋಗ್ತಾರೆ. ಅಂದ್ರೆ ಇವರ ಫ್ಯಾಮಿಲಿ ಸಂಪೂರ್ಣವಾಗಿ ದೇಹತ್ಯಾಗವನ್ನ ಮಾಡಿದಾಗ, ತೀರಿ ಹೋದಾಗ ಇವರು ಏಕಾಂಗಿ ಆಗ್ತಾರೆ. ಅವರ ಆ ಗುರುಗಳಾಗಿದ್ದಂತಹ ಕಳಸದ ಗೋವಿಂದ ಭಟ್ರ ಜೊತೆಗೂಡ್ಬಿಟ್ಟು ಅನೇಕ ತತ್ವಪದಗಳನ್ನ ರಚನೆ ಮಾಡೋದ್ರ ಮೂಲಕ ಸಮಾಜದ ಒಳಿತಿಗಾಗಿ, ಸಮಾಜ ಕಲ್ಯಾಣಕ್ಕೋಸ್ಕರ ತಮ್ಮ ಜೀವನವನ್ನ ಸಮಾಜದ ಏಳಿಗೆಗೋಸ್ಕರ ಮುಡಿಪಿಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಮುಂದೆ ತಲುಪಿದ್ದು ಗಂಡು ಮೆಟ್ಟದ ನಾಡು. ಕರ್ನಾಟಕದಲ್ಲಿ ಒಂದು ಬ್ರಿಟಿಷರ್ ಜಾರಿ ತಂದಂತಹ ಅನೇಕ ಕ್ರೂರ ಕಾನೂನುಗಳನ್ನ ಸಮರ್ಥವಾಗಿ ಎದುರಿಸಿ ದಿಟ್ಟವಾಗಿ ಪ್ರತಿಭಟಿಸಿದಂತಹ kitturu ಮಹಾಸಂಸ್ಥಾನ. ಪ್ರವಾಸಕ್ಕೆ ಅಂತ ಬಂದಂತ ಅನೇಕ ಮಕ್ಕಳ ಜೊತೆಗೂಡಿ ನಾವು ಕೂಡ ಅವ್ರ ಜೊತೆ ಹೆಜ್ಜೆ ಹಾಕಂತ ಒಂದು ಭಾಗ್ಯ ನಮಗೆ ಸಿಕ್ತು ಸ್ನೇಹಿತರೆ. ನಾವು ದೂರದಿಂದ ಕೋಟೆಯನ್ನು ನೋಡಿದಾಗ ನಮಗೆ ಬಹಳ ಆಕರ್ಷಣೆ ಅನ್ಸಿದ್ದು ಏನಂತ ಹೇಳಿದ್ರೆ, ಗಗನಚುಂಬಿಯಾಗಿರ್ತಕ್ಕಂಥ ಹಾಳಾಗಿರೋಂಥ ಅರಮನೆ ಅವತ್ತಿನ ಕಾಲದಲ್ಲಿ ಇದು ನಾಶವಾಗಿಂದ ಮುಂಚೆ ಯಾವ ಮಟ್ಟದಲ್ಲಿ ಇರ್ಬೋದು ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೊಂಡ್ಬಿಟ್ರೆ ಅದರ ವೈಭವೋಪೇತವಾಗಿರ್ತಕ್ಕಂಥ ಸಾಮ್ರಾಜ್ಯದ ನೆನಪು ನಮಗೆ ಮರುಕಳಿಸ್ತಿರೋದು ಸ್ನೇಹಿತರೆ. ನಾವು ಪ್ರಾರಂಭದಲ್ಲಿ ಒಂದು ದೇವಿಯ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವಿಯ ದರ್ಶನ ಮಾಡ್ಕೊಂಡು ಕೋಟೆ ಹತ್ತ ನಾವು ಪಯಣನ ಬೆಳೆಸ್ತಾ ಇದೀವಿ ಸ್ನೇಹಿತರೆ. ಅವತ್ತಿನ ಕಾಲದ ಅರಮನೆಗಳು ಮತ್ತೆ ಅವತ್ತಿನ ಕಾಲದ ಕೋಟೆಗಳು ಅಂತ ಹೇಳಿದ್ರೆ, ಕೋಟೆಯ ಒಳಭಾಗದಲ್ಲಿ ಅರಮನೆ ಅಂದ್ರೆ ಒಂದು ಜೀವನಕ್ಕೆ ಬೇಕಾದಂತಹ ಧಾರ್ಮಿಕವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ಬೇಕಾದಂತ ಎಲ್ಲ ಕಟ್ಟಡವನ್ನು ಕೂಡ ಒಳಗೊಂಡ ಇರ್ತಿದ್ ಒಳಗೊಂಡಿರ್ತಿದ್ವು ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರನೇ. ಅದೇ ರೀತಿಯಾಗಿ ಸ್ನೇಹಿತರೆ, ಆ ನೀವೀಗ ನೋಡ್ತಿರೋಂಥದ್ದು ಕೋಟೆ. ಈಗ ಇದು ಕಿತ್ತೂರಿನ ಕೋಟೆ ಅಂತ ಹೇಳ್ತಾರೆ. ಅರಮನೆಯ ಸುತ್ತ ಇರ್ತಕ್ಕಂತಹ ಬೃಹದಾಕಾರವಾದ ಕೋಟೆ. ಈ ಕೋಟೆ ಬಗ್ಗೆ ಒಂದು ಉಲ್ಲೇಖ ಹೇಳ್ಬೇಕಂತ ಹೇಳಿದ್ರೆ, ಈ ಕೋಟೆಯನ್ನ ಗೋವೆಯ ಕದಂಬರ ಕಾಲದಲ್ಲಿ ನಿರ್ಮಾಣ ಆಗಿದ್ರ ಬಗ್ಗೆ ಒಂದಿಷ್ಟು ಉಲ್ಲೇಖ ಸಿಗುತ್ತೆ. ಅದಾದ್ಮೇಲೆ ಇದನ್ನ ನಂತರ ಈ ಅರಮನೆಯನ್ನ ಈ ಸಂಸ್ಥಾನದ ಐದನೇ ದೊರೆಯಾಗಿದ್ದಂತಹ ಅಲ್ಲಪ್ಪಗೌಡ ದೇಸಾಯಿ ಈತ ಸಾವಿರದ ಆರುನೂರ ಅರವತ್ತರಿಂದ ಸಾವಿರದ ಆರುನೂರ ತೊಂಬತ್ತೊಂದರವರೆಗೆ ಅಂದ್ರೆ ಮೂವತ್ತು ವರ್ಷಗಳ ಕಾಲ ನಿರ್ಮಿಸಿದ್ದ ಅಂತ ಹೇಳ್ಬಿಟ್ಟು ತಿಳಿದು ಬರುತ್ತೆ. ಕೆಲವು ದಾಖಲಾತಿಗಳು ಅವನ ದುರಸ್ತಿ ಮಾಡಿದ್ದ ಅಂತ ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನೀವೀಗ ನೋಡ್ತಿರೋಂಥದ್ದು ಕೋಟೆಯ ಮುಂಭಾಗಕ್ಕೆ ಬಂದ್ವಿ ನಾವು. ದ್ವಾರ ಬಾಗಿಲಿಂದ ಹೊರಗಡೆ ಪ್ರವೇಶ ಮಾಡಿದ್ವಿ. ಒಳಗಡೆ ಎಷ್ಟೊಂದು ಮನಸ್ಸಿಗೆ ನೋವು ಕೊಡುವಂತ ಸನ್ನಿವೇಶ ನಾವು ಎದುರಾದ್ವು ಅಂತ ಹೇಳಿದ್ರೆ, ನೀವು ನೋಡ್ತಿರೋಂಥದ್ದು ದರ್ಬಾರ್ ಹಾಲ್ ಅಂತ ಹೇಳ್ಬಿಟ್ಟು ವಿಶಾಲವಾಗಿರ್ತಕ್ಕಂಥ ದರ್ಬಾರ್ ಹಾಲು ಮತ್ತೆ ವಿವಿಧವಾಗಿರ್ತಕ್ಕಂಥವು ನೀವು ಅಲ್ಲಿ ಬಂದ್ ಪ್ರತ್ಯಕ್ಷವಾಗಿ ಬಂದು ನೋಡಿದ್ದೆ ಆದ್ರೆ ಮನಸ್ಸೊರಗೊಂಡ್ಬಿಡ್ತೀರಿ ಸ್ನೇಹಿತರೆ. ಅಷ್ಟೊಂದು ವ್ಯವಸ್ಥೆವಾಗಿರ್ತಕ್ಕಂಥ ಕೋಟೆ. ಈ ಕೋಟೆ ನೋಡೋದ್ರ ಜೊತೆಗೆ ನಾನು ನಿಮಗೆ ಒಂದಿಷ್ಟು ಇತಿಹಾಸವನ್ನು ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಒಂದ್ ಸ್ವಲ್ಪ ನಾವು ಅದ್ರ ಬಗ್ಗೆ ಗಮನ ಹರಿಸೋಣ ಮತ್ತೆ ಒಂದಿಷ್ಟು ಇತಿಹಾಸದ ಬಗ್ಗೆ ನಾವು ನೀವು ಒಂದಿಷ್ಟು ಮೆಲುಕು ಹಾಕೋಣ. ಕನ್ನಡ ನಾಡಿನ ವೀರ ಮಹಿಳೆಯರಲ್ಲಿ ಅಗ್ರಪಂಕ್ತಿಗೆ ಸೇರೋದು ಸ್ವತಂತ್ರ ಮತ್ತೆ ಸ್ವಾಭಿಮಾನದ ಸಾಕಾರ ಮೂರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಕಿತ್ತೂರಿನ ದೇಸಾಯಿಗಳಲ್ಲಿ ಪ್ರಸಿದ್ಧನಾದಂತಹ ಮಲ್ಲ ಸರ್ಜನ ಕಿರಿಯ ಹೆಂಡತಿಯಾಗಿದ್ರು ಇವರು. ತನ್ನ ಪುಟ್ಟ ರಾಜ್ಯದ ಸ್ವತಂತ್ರ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಅಪ್ರತಿಮ ಪರಾಕ್ರಮದಿಂದ ಹೋರಾಡಿ ಬ್ರಿಟಿಷರನ್ನ ಇನ್ನಿಲ್ಲದಂತೆ ಕಂಗಾಲಾಗೋ ಹಾಗೆ ಮಾಡಿದ್ದು ಚೆನ್ನಮ್ಮಳ ನಾಡ ಪ್ರೇಮಕ್ಕೆ ಸಾಕ್ಷಿಯಾಗಿವೆ. ನೋಡಿ, ಕಿತ್ತೂರಿನ ಇತಿಹಾಸ ಸಾವಿರದ ಐನೂರ ಎಂಬತ್ತರಿಂದ ಪ್ರಾರಂಭ ಆಗುತ್ತೆ. ಮೂಲತಃ ಇವರು ಮಲೆನಾಡಿನ ಗೌಡ ಮನೆತನದಿಂದ ಬಂದಂತವರು. ವಿಜಯಪುರದ ಪತನದ ನಂತರ ಈ ದೇಸಾಯಿಗಳು ತಮ್ಮ ರಕ್ಷಣೆಗಾಗಿ ಅನೇಕ ಯುದ್ಧಗಳನ್ನ ಮಾಡಬೇಕಾಯಿತು ಸ್ನೇಹಿತರೆ. ಬ್ರಿಟಿಷರು ಭಾರತದಲ್ಲಿ ಬಂದಂತ ಸಮಯದಲ್ಲಿ ಇಲ್ಲಿನ ರಾಜಕೀಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಇದನ್ನೇ ಬಂಡವಾಳ ಮಾಡಿಕೊಂಡಂತ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಅನೇಕ ಸ್ವಾರ್ಥ ಮತ್ತೆ ಸ್ಥಳೀಯ ಸಂಸ್ಥಾನಗಳ ಮೇಲೆ ಸಮಯ ಸಾಧಿಸಿ ಪಿತೂರಿಯಿಂದ ಯುದ್ಧ ಮಾಡ್ತಾ ಇದ್ರು ಮತ್ತೆ ಹಿಡಿತಕ್ಕೆ ತಗೊಂತಾ ಇದ್ರು. ಮೋಸದಿಂದ ರಾಜ್ಯಗಳನ್ನ ಗೆಲ್ತಾ ಇದ್ರು. ಕೆಲವು ಸ್ನೇಹ ಅನ್ನೋ ಒಂದು ಸಲಿಗೆನ ತಗೊಂಡು ಕೆಲವೊಂದು ಒಡಂಬಡಿಕೆಗಳನ್ನ ಮಾಡ್ಕೊಳ್ತಾ ಇದ್ವು. ಒಡಂಬಡಿಕೆಗಳು ಹೆಂಗಿರ್ತಿದ್ವು ಅಂತ ಹೇಳಿದ್ರೆ ಸ್ನೇಹಿತರೆ, ಬ್ರಿಟಿಷ್ ಆಗಿದಂತ ಷರತ್ತುಗಳನ್ನ ಕಡ್ಡಾಯವಾಗಿ ಆ ಒಂದು ಸಂಸ್ಥಾನಗಳು ಪಾಲಿಸಲೇಬೇಕಾಗಿತ್ತು. ಬೈ ಚಾನ್ಸ್ ಏನಾದ್ರೂ ಸಂಸ್ಥಾನಗಳ ಏನಾದ್ರೂ ಪಾಲಿಸ್ಲಿಲ್ಲ ಅಂತ ಹೇಳಿದ್ರೆ ಇವರು ಆ ಒಂದು ಸಂಸ್ಥಾನಗಳ ವಶ, ಆ ಸಂಸ್ಥಾನಗಳು ಇವರ ವಶಕ್ಕೆ ಹೋಗ್ತಾ ಇದ್ವು. ಆ ಸಂಸ್ಥಾನಗಳ ವೈಯಕ್ತಿಕ ವಿಚಾರಗಳಲ್ಲೂ ಮೂಗ್ ತೋರಿಸಿ ಸರ್ವನಾಶ ಆಗಿ ಮಾಡ್ತಾ ಇದ್ವು. ಡಾಕ್ಟರ್ ಹೇಳಿದ್ದು ಹಾಲನ್ನ, ರೋಗಿ ಬಯಸಿದ್ದು ಹಾಲನ್ನ ಹಾಗೆ ಇಂಥ ಒಂದು ಪರಿಸ್ಥಿತಿಯನ್ನು ಬ್ರಿಟಿಷರು ಕಾಯ್ತಾ ಇದ್ರು. ಸಮಯವನ್ನ ಸಾಧಿಸಿ ಆ ಒಂದು ಸಂಸ್ಥಾನದ ಮೇಲೆ ಹಿಡಿತ ಸಾಧಿಸೋದು ಬ್ರಿಟಿಷ್ ಒಂದು ಕುತಂತ್ರದ ಒಂದು ಭಾಗವಾಗಿತ್ತು. ಅದೇ ರೀತಿಯಾಗಿ ಸಾವಿರದ ಎಂಟುನೂರ ಹದಿನಾರರಲ್ಲಿ ಮಲ್ಲಾರ್ ಸರ್ಜನ ಮಗನಾದಂತಹ ಶಿವಲಿಂಗ ರುದ್ರ ಸರ್ಜಾ ಮರಾಠ ಮತ್ತೆ ಟಿಪ್ಪು ಸುಲ್ತಾನರ ಉಪಟಳವನ್ನು ಹತ್ತಿಕ್ಕಲು ಬ್ರಿಟಿಷರ ಜೊತೆಗೆ ಕೆಲವೊಂದು ಒಪ್ಪಂದವನ್ನು ಮಾಡ್ಕಂತಾನೆ, ಅದು ಸ್ನೇಹದ ಮೂಲಕ. ಅದರಂತೆ ಪ್ರತಿ ವರ್ಷ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕಾಣಿಕೆಗಳನ್ನು ಕೊಡಬೇಕಾಗಿತ್ತು, ಕಪ್ಪ ಕಾಣಿಕೆಗಳು ಕೊಡಬೇಕಾಗಿತ್ತು. ಬ್ರಿಟಿಷರು ಇವರಿಗೆ ಸನ್ನದು ನೀಡಿದ್ರು ಅನ್ನೋದು ಒಂದು ದಾಖಲೆ ಸಿಗುತ್ತೆ. ಅಷ್ಟೆಲ್ಲ ಸ್ನೇಹಿತರೆ, ಶಿವಲಿಂಗ ರುದ್ರ ಸರ್ಜನ ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಂದು ವಾರಸ್ದಾರದಲ್ಲದೆ ತೀರ್ಕೊಂಡಾಗ ಮಾಸ್ತಮರಡಿ ಗೌಡರ ಪುತ್ರ ಶಿವಲಿಂಗಪ್ಪನನ್ನ ದತ್ತು ತಗೊಂಡಿರ್ತಾರೆ. ಆದ್ರೆ ಬ್ರಿಟಿಷರು ಇದನ್ನು ಒಪ್ಪೋದಿಲ್ಲ. ಯಾಕೆ ಅಂದ್ರೆ ಅಷ್ಟರಲ್ಲಾಗ್ಲೇ ಬ್ರಿಟಿಷರು ಒಂದು ಕಾನೂನನ್ನ ಜಾರಿ ತಂದಿದ್ರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಧಾರವಾಡದ ಕಲೆಕ್ಟರ್ ತ್ಯಾಕರೆ ದತ್ತುಪುತ್ರನ ಅಧಿಕಾರವನ್ನ ತಿರಸ್ಕರಿಸಿ ಸೆಪ್ಟೆಂಬರ್ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಂದು ಸ್ವತಃ ತ್ಯಾಕರೆ ಕಿತ್ತೂರಿಗೆ ಬಂದು ಕಂಪನಿ ಸರ್ಕಾರದ ಮುಂದಿನ ಆದೇಶ ಬರೋರು ಕೂಡ ತಾತ್ಕಾಲಿಕವಾಗಿ ಮಲ್ಲಪ್ಪ ಶೆಟ್ಟಿ ಮತ್ತೆ ಹಾವೇರಿ ವೆಂಕಟರಾವ್ ಇವರನ್ನ ಸಂಸ್ಥಾನದ ವ್ಯವಹಾರ ನಿರ್ವಹಿಸಿ ಮತ್ ನೇಮಕ ಮಾಡ್ತಾನೆ. ಕಿತ್ತೂರಿನ ಭಂಡಾರಕ್ಕೆ ಬೀಗ ಮುದ್ರೆ ಹಾಕ್ತಾನೆ.
ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಮಲ್ಲ ಸರ್ಜನ ಕಿರಿಯ ಹೆಂಡತಿ ಮತ್ತೆ ಶಿವಲಿಂಗರುದ್ರ ಸರ್ಜನ ಮಲತಾಯಿ ಚೆನ್ನಮ್ಮ ರಾಜನಿಷ್ಠರಾದಂಥ ಗುರುಸಿದ್ದಪ್ಪ ಮತ್ತೆ ಹಿಮ್ಮತ್ ಸಿಂಗ್ ನರಸಿಂಗರಾವ್ ಗುರುಪುತ್ರ ಇವರ ಬೆಂಬಲದಿಂದ ತನ್ನ ದತ್ತು ಮೊಮ್ಮಗನಿಗೆ ಪಟ್ಟ ಕಟ್ತಾಳೆ. ನೋಡಿ ಹೆಂಗಿದೆ ಅಂತ ಹೇಳಿದ್ರೆ, ಇದನ್ನು ತಿಳಿದಂತ ಬ್ರಿಟಿಷರ ಕಣ್ಣುಗಳು ಕೆಂಪಾಗ್ಬಿಡ್ತವೆ ಸ್ನೇಹಿತರೆ. ಕಿತ್ತೂರಿನ ಮೇಲೆ ಬ್ರಿಟಿಷರ ಆಕ್ರಮಣ ಮಾಡಬಹುದು, ಇದನ್ನು ಹೇಗಾದ್ರೂ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಮ್ಮ ಥ್ಯಾಕ್ರೆ, ಮನ್ರೋ ಮತ್ತೆ ಚಾಂಪ್ಲಿನ್ಗನ್ ಸಂಧಾನಕ್ಕೆ ಪತ್ರ ಬರ್ ಕೊಡ್ತಾಳೆ. ಆದ್ರೆ ಬ್ರಿಟಿಷರ ಉಪಾಯ ಬೇರೆನೇ ಇತ್ತು. ಅವರ ಅಪೇಕ್ಷೆ ಕಿತ್ತೂರನ್ನ ಒಡೆತನ ಕಿತ್ಕೊಳ್ಳೋದು. ಇದನ್ನ ಅರ್ಥಂತ ಚೆನ್ನಮ್ಮ ಕೊಲ್ಲಾಪುರ ಮೊದಲಾದ ಅಕ್ಕಪಕ್ಕದ ಸಂಸ್ಥಾನಗಳಿಗೆ ಪತ್ರ ಬರೆದ ಸಹಾಯನ ಯಾಚಿಸ್ತಾಳೆ. ಅಷ್ಟರಲ್ಲಾಗ್ರೆ ಅಂದ್ರೆ ಅಕ್ಟೋಬರ್ ಇಪ್ಪತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಂದು ತ್ಯಾಕ್ರೆ ಕಿತ್ತೂರಿಗೆ ಬರ್ತಾನೆ. ಮಾರನೇ ದಿನ ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಕೋಟೆ ಮೇಲೆ ತೋಪರಿಸಲಿಕ್ಕೆ ತನ್ನ ಸೈನ್ಯಕ್ಕೆ ಒಂದು ಆರ್ಡರ್ ಮಾಡ್ತಾನೆ. ಆದರೆ ಕಿತ್ತೂರಿನ ಕೋಟೆಯ ಬಾಗಿಲನ್ನು ತೆಗೆದಂತಹ ಕಿತ್ತೂರಿನ ಸೈನಿಕರು ಅವರ ಕತ್ತಿಯ ಹರಿತ ಎಷ್ಟು ಶಾರ್ಪ್ನೆಸ್ ಆಗಿತ್ತೋ ಅಷ್ಟೇ ಅವರ ನಾಡ ಪ್ರೇಮ, ಅಷ್ಟೇ ಅವರ ದೇಶ ಪ್ರೇಮ ಅವರ ರಕ್ತದಲ್ಲಿ ಅಷ್ಟು ಹರಿತವಾಗಿತ್ತು ಅಂತ ಹೇಳ್ಬೋದು. ಸಾವಿರಾರು ಸೈನಿಕರ ದಂಡು, ವೀರರ ದಂಡು ಈ ಒಂದು ಥ್ಯಾಕರೆಯ ಸೈನ್ಯವನ್ನು ಆಕ್ರಮಣ ಮಾಡುತ್ತೆ. ಥ್ಯಾಕರೆಯ ಸೈನ್ಯವನ್ನು ವೀರಾವೇಶದಲ್ಲಿ ಹೋರಾಟ ಮಾಡಿ ನೆಲ ಕಚ್ಚಿಸಿದಂತಹ ಕಿತ್ತೂರಿನ ಸೈನಿಕರು ಆ ಒಂದು ಯುದ್ಧದಲ್ಲಿ ಥ್ಯಾಕರೆಯನ್ನು ಚೆನ್ನಮ್ಮಳ ಅಂಗರಕ್ಷಕನಾಗಿದ್ದಂತಹ ಅಮಟೂರು ಬಾಳಪ್ಪ ತನ್ನ ಕೋವಿಯಿಂದ ಅವನ್ನ ಸುಟ್ಟು ಕೊಲ್ತಾನೆ. ನಂತರ ಸ್ಟೀವನ್ಸನ್ ಮತ್ತೆ ಈಲಿಯಟ್ ಸೆರೆಯಾಳಾಗಿರ್ತಾರೆ. ಚೆನ್ನಮ್ಮನಿಗೂ ಮತ್ತೆ ಬ್ರಿಟಿಷರಿಗೂ ಮತ್ತೆ ಪತ್ರ ವ್ಯವಹಾರ ಆಗುತ್ತೆ. ಡಿಸೆಂಬರ್ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಸ್ಟೀವನ್ಸನ್ ಮತ್ತೆ ಈಲಿಯಟ್ ಬಿಡುಗಡೆ ಆಗ್ ಬಿಡುಗಡೆ ಆಗ್ತಾರೆ. ಆದರೆ ಈ ಕೆಂಪು ಮುಸುಡಿಯ ಬ್ರಿಟಿಷರ ಕುತಂತ್ರನ ಬೇರೆ ಆಗಿತ್ತು. ಮಾತಿಗೆ ತಪ್ಪಿದಂಥ ಬ್ರಿಟಿಷರು ಸೆಪ್ಟೆಂಬರ್ ಮೂರರಂದು ಅಪಾರ ಸೈನ್ಯದೊಂದಿಗೆ ಕೋಟೆನ ಮುತ್ತಿಗೆ ಹಾಕ್ತಾರೆ. ಸರ್ದಾರ್ ಗುರುಸಿದ್ದಪ್ಪ ಮತ್ತೆ ರಾಣಿ ಚೆನ್ನಮ್ಮ, ಸೊಸೆರಾದಂಥ ವೀರಮ್ಮ, ಜಾನಕಿಬಾಯಿ ಇವರನ್ನ ಬಂಧಿಸ್ತಾರೆ. ಇದರ ಪರಿಣಾಮ ಸ್ನೇಹಿತರೆ, ಕಿತ್ತೂರು ಮಹಾಸಂಸ್ಥಾನ ಬ್ರಿಟಿಷರಿಗೆ ಸಂಪೂರ್ಣವಾಗಿ ಕೈವಶವಾಗುತ್ತೆ. ಆದ್ರೂ ಕೂಡ ಬ್ರಿಟಿಷರಿಗೆ ಈ ಒಂದು ಮಹಾಸಂಸ್ಥಾನದ ಮೇಲೆ ಭಯ ತಪ್ಪಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆಕಾಶದ ಎತ್ತರಕ್ಕೆ ತಲೆ ಎತ್ತಿ ನಿಂತಂತ ಕೋಟೆ ಮತ್ತೆ ಇರ್ತಕ್ಕಂಥ ಅರಮನೆ ಮತ್ತೆ ಮುಂದೆಂದಾದ್ರೂ ಕೂಡ ಮಹಾವೀರರನ್ನ, ದೇಶ ಪ್ರೇಮಿಗಳನ್ನ ಹುಟ್ಟ ಹಾಕಿದ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಅರ್ಥಂತಹ ಅಂದಿನ ಗವರ್ನರ್ ಜನರಲ್ ಚಾಪ್ಲಿನ್ ಈ ಕೋಟೆನ ಮತ್ತೆ ಈ ಒಂದು ಅರಮನೆಯನ್ನ ಸಂಪೂರ್ಣ ನಾಶ ಮಾಡ್ಲಿಕ್ಕೆ ಆದೇಶ ಕೊಡ್ತಾನೆ. ಅದರಂತೆ ಇಲ್ಲಿರ್ತಕ್ಕಂಥ ಅರಮನೆಯನ್ನ ಸಂಪೂರ್ಣ ನಾಶ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಪಣತೊಟ್ಟು ನಿಂತು ಸಂಪೂರ್ಣ ನಾಶ ಮಾಡ್ತಾರೆ. ಇದರ ಪರಿಣಾಮ ನೀವೀಗ ಬಂದು ನೋಡ್ಬೋದು, ಸಂಪೂರ್ಣವಾಗಿ ಹಾಳಾಗೋಗಿರ್ತಂತ ಇಲ್ಲಿ ಕಾಣ್ತಕ್ಕಂಥದ್ದು ಸಂಪೂರ್ಣವಾಗಿ ಗೋಡೆಗಳು ಮತ್ತೆ ಪಾಯಗಳನ್ನ ನಾವು ಇಲ್ಲಿ ನೋಡ್ಬೋದು. ಒಂದ್ ಕಡೆ ಇದು ಉಲ್ಲೇಖ ಆದ್ರೆ ಇನ್ನೊಂದು ಕಡೆ ಏನು ಉಲ್ಲೇಖ ಆಗುತ್ತೆ ಅಂತ ಹೇಳಿದ್ರೆ, ಈ ಬ್ರಿಟಿಷರೇ ಹಾಳಾಗಿದ್ದಂತಹ ಅರಮನೆಯನ್ನ ದುರಸ್ತಿಯನ್ನ ಮಾಡಿಸಿದ್ರು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಉಲ್ಲೇಖ ಆಗುತ್ತೆ. ಆದ್ರೆ ಇತಿಹಾಸಕಾರರು ಈ ಕಡೆ ಗಮನ ಹರಿಸ್ಬಿಟ್ಟು ಇದರಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನ ಜನಸಾಮಾನ್ಯರಿಗೆ ತಿಳಿಸ್ಕೊಡ್ಬೇಕು.
ಬಹಳ ವಿಶೇಷ ನೋಡಿ, ಬಹಳ ವಿಶೇಷ ಧ್ರುವ ನಕ್ಷತ್ರ ಭವಿಷ್ಯ.
ನಂತರ ವೀರರಾಣಿ ಚೆನ್ನಮ್ಮ ಮತ್ತೆ ಅವರ ಸೊಸೆಯಾದಂಥ ವೀರಮ್ಮರನ್ನ ಬೈಲಹೊಂಗಲಕ್ಕೆ ಒಯ್ದು ಅಲ್ಲಿ ಸೆರೆಮನೆ ಇಡಲಾಗುತ್ತೆ. ಅದರ ಮೂಲಕ ಭಾರತೀಯ ಇತಿಹಾಸದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲೇ ಬ್ರಿಟಿಷರ ವಿರುದ್ಧ ಸಮರ ಸಾರಿದಂತಹ ವೀರರಾಣಿಯಾಗಿ ಕೀರ್ತಿ ಪಡೀತಾರೆ. ನೋಡಿ ಸ್ನೇಹಿತರೆ, ಇತ್ತ ರಾಯಣ್ಣನ ಹೋರಾಟ ಮುಂದುವರೆದಿರುತ್ತೆ. ಬ್ರಿಟಿಷರನ್ನ ನಿದ್ದಿಗಡಿಸಿದಂತಹ ರಾಯಣ್ಣ ಅವರನ್ನ ಹಿಂದಿಲ್ದಂತೆ ಕಾಡ್ತಿರ್ತಾನೆ. ರಾಯಣ್ಣ ಅವನ ವಿಶ್ವಾಸಿಗರ ಸಂಚಿಗೆ ಬಲಿಯಾಗಿ ಸಾವಿರದ ಎಂಟುನೂರ ಮೂವತ್ತು ಫೆಬ್ರವರಿಯಲ್ಲಿ ಬ್ರಿಟಿಷರಿಗೆ ಸೆರೆ ಆಗ್ತಾನೆ. ಕೊನೆಗೆ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಸಂಗೊಳ್ಳಿ ರಾಯಣ್ಣ ಮತ್ತು ಅವನ ಸ್ನೇಹಿತರನ್ನ ನಂದಗಡದಲ್ಲಿ ಗಲ್ಲಿಗೇರಿಸಲಾಗುತ್ತೆ. ಸ್ನೇಹಿತರ, ನಾವೆಂದೂ ಮರೆಯಬಾರದಂತಹ ಅಪ್ರತಿಮ ವೀರರ ಸಂಖ್ಯೆ ನಮ್ಮ ಕನ್ನಡ ನಾಡಲ್ಲಿ ಸಾಕಷ್ಟಿದೆ. ಆದರೆ kitturu ಮಹಾಸಂಸ್ಥಾನದಲ್ಲಿ ಯಥೇಚ್ಛವಾಗಿತ್ತು. ಬಹಳ ಪರಾಕ್ರಮಿಗಳ ನೆಲವೀಡಾಗಿತ್ತು kitturu ಸಂಸ್ಥಾನ. ಚೆನ್ನಮ್ಮಳ ಮರಣದ ನಂತರ ಹೋರಾಟ ಮುಂದುವರಿಸಿದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಆತನ ಸಂಗಡಿಗರು, ಅಷ್ಟೇ ಅಲ್ಲದೆ ಅನೇಕ ಜನರನ್ನು ನಾವು ನೆನಪು ಮಾಡ್ಕೋಬೇಕಾಗಿದೆ ಸ್ನೇಹಿತರೆ. ಅದೇ ರೀತಿ ನೋಡಿ, ಅಮಟೂರು ಬಾಳಪ್ಪ, ಗಜವೀರು ಬಿಚ್ಚುಗತ್ತಿ ಬಸಪ್ಪ, ವಡ್ಡರ ಯಲ್ಲಣ್ಣ, ಹಿಮ್ಮತ್ ಸಿಂಗ್, ಆ ಮಂತ್ರಿ ಮಹಾಪರಾಕ್ರಮಿಯಾಗಿದ್ದಂತಹ ಗುರುಸಿದ್ದಪ್ಪ, ಇವರೆಲ್ಲರ ಬಲಿದಾನ ಆ ಒಂದು ಸಂಸ್ಥಾನದ ಉಳಿವಿಗಾಗಿ ಆಗಿರುತ್ತೆ ಸ್ನೇಹಿತರ ಅವತ್ತಿನ ಕಾಲದಲ್ಲಿ. ನಾವೆಲ್ಲ ಬಹಳ ಆಶ್ಚರ್ಯ ಪಡಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ನಾವೀಗ ಸಾಮಾನ್ಯವಾಗಿ ಮನೆ ಕಟ್ತೀವಿ. ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ಬೇಕಾದಂತ ಅನೇಕ ವಿದ್ಯಮಾನಗಳನ್ನ ಮತ್ತೆ ವೈವಿಧ್ಯಮಯವಾಗಿರ್ತಕ್ಕಂತಹ ನವೀಕರಣಗೊಂಡಂತಹ ಸಮಾಜದಲ್ಲಿ ನಾವಿದ್ದೀವಿ. ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಎಲ್ಲ ವ್ಯವಸ್ಥೆನ ಕೂಡ ಕಂಪಲ್ಸರಿ ಮಾಡ್ಕೊಂತೀವಿ. ಅದ್ರಲ್ಲಿ ಎಸ್ಪೆಷಲಿ ಪ್ಲಂಬಿಂಗ್ ವ್ಯವಸ್ಥೆನ ಬಹಳ ಚೆನ್ನಾಗಿ ಮಾಡ್ಕೊಂತೀವಿ. ಇವತ್ತಿನ ತಂತ್ರಜ್ಞಾನ ಏನಿತ್ತು ಅದಕ್ಕೆ ಸವಾಲನ್ನಿಸೋ ಹಾಗೆ ಅವತ್ತಿನ ಕಾಲದಲ್ಲಿ ಕಿತ್ತೂರಿನ ಮಹಾಸಂಸ್ಥಾನದಲ್ಲಿ ಇದ್ದಂತಹ ಅರಮನೆಗೆ ವ್ಯವಸ್ಥೆನ ಕಲ್ಪಿಸಲಾಗಿತ್ತು ಅನ್ನೋದು ಬಹಳ ಆಶ್ಚರ್ಯಕರ ಸಂಗತಿ. ಸಂಪೂರ್ಣ ಹಿತ್ತಾಳೆಯಿಂದ ಮಾಡಿದಂತಹ ಕೊಳವೆಗಳನ್ನ ಉಪಯೋಗಿಸ್ಬಿಟ್ಟು ಅಲ್ಲಿ ಪ್ಲಂಬಿಂಗ್ ವ್ಯವಸ್ಥೆಯನ್ನ ಪೋರ್ಚುಗೀಸರು ಮಾಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸಿಕ್ತಿದ್ದಂತಹ ಅಕ್ಕಿಯ ಮೇಲೆ ಅವ್ರಿಗಿದ್ದಂತಹ ಅಪಾರವಾದ ಬೇಡಿಕೆ ಮತ್ತೆ ವ್ಯಾಮೋಹ, ಹಾಗಾಗಿ ಪ್ಲಂಬಿಂಗ್ ಕೆಲಸವನ್ನ ಸಂಪೂರ್ಣವಾಗಿ ಪೋರ್ಚುಗೀಸರು ಮಾಡಿಕೊಟ್ಟಿದ್ರು ಅನ್ನೋಂಥದ್ದು ಒಂದು ಉಲ್ಲೇಖ ಆಗುತ್ತೆ ಸ್ನೇಹಿತರೆ. ತದನಂತರ ಸ್ನೇಹಿತರೆ, ನಾವು ಕಿತ್ತೂರನ್ನ ಬೀಳ್ಕೊಡಂತ ಸಮಯ. ಅದ ನಂತರ ನಾವು ಉತ್ತರ ಕರ್ನಾಟಕದ ವೆರಿ ಸ್ಪೆಷಲ್ ಸ್ನ್ಯಾಕ್ಸ್ ಗಿರ್ಮಿಟವನ್ನ ತಿಂದ್ವಿ. ನಂತರ ಸ್ನೇಹಿತರೆ, ನಾವು ಆ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಚಿಂಚಲಿ ಅಂತಕ್ಕಂಥ ಒಂದು ಹೋಬಳಿಗೆ ಹೋಗ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಚಿಂಚಲಿಯ ಮಾಯಕ್ಕ ದೇವಿಯ ಸನ್ನಿಧಾನ ತುಂಬಾ ಪ್ರಸಿದ್ಧಿ ಪಡೆದಂತ ದೇವಸ್ಥಾನ, ಪೌರಾಣಿಕವಾಗಿ ಮತ್ತೆ ಐತಿಹಾಸಿಕವಾಗಿ ತುಂಬಾ ಪ್ರಾಶಸ್ತ್ಯ ಪಡೆದಂತ ದೇವಸ್ಥಾನ. ಆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇನೆ ನಾವು ನವಶಕ್ತಿ ಸ್ಥಳಗಳಲ್ಲಿ ಅದು ಕೂಡ ಒಂದು ಅಂತ ಉಲ್ಲೇಖಿಸ್ತಾರೆ. ಸವದತ್ತಿ ಯಲ್ಲಮ್ಮನ ಕ್ಷೇತ್ರದಷ್ಟು ಅದು ಕೂಡ ತುಂಬಾ ಪವಿತ್ರತೆಯನ್ನ ಪಡೆದಂತಹ ಸ್ಥಳ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಹೇಳ್ತಾರೆ. ಅದನ್ನ ನೋಡೋ ಒಂದು ಕುತೂಹಲದಲ್ಲಿ ನಾವು ಕೂಡ ಅಲ್ಲಿ ಹೊರಟ್ವಿ. ನಮಗೆ ಬಹಳ ಇಂಟ್ರೆಸ್ಟ್ ಅನ್ಸಿದ್ದು ಏನು ಅಂತ ಹೇಳಿದ್ರೆ, ಕರ್ನಾಟಕ ಮತ್ತೆ ಆ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು ಚಿಂಚಲಿ ಗ್ರಾಮದಿಂದ ಕೇವಲ ಎರಡು ಕಿಲೋಮೀಟರ್ ದಾಟಿದ್ರೆ, ಕುಡುಚನ ದಾಟಿದ್ರೆ ಮಹಾರಾಷ್ಟ್ರ ಗಡಿ ಭಾಗ ಪ್ರಾರಂಭವಾಗುತ್ತೆ. ಆ ಒಂದು ಗ್ರಾಮಕ್ಕೆ ನಾವು ಕಾಲಿಟ್ಟು ಮುಂದಿನ ಎಪಿಸೋಡ್ ಅಲ್ಲಿ ಅಲ್ಲಿರ್ತಕ್ಕಂಥ ಆಚರಣೆಗಳು ಮತ್ತೆ ಆ ದೈವ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಅನೇಕ ಪವಾಡಗಳನ್ನ ನಾನು ನಿಮಗೆ ತೋರಿಸಂತ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ.